ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs.
ಶುಭೋದಯ, good morning.
ಬರ್ರಿ ಬ್ಲಾಗ್ನಾಗ ಏನತ್ತ ಏನು ಏನ್ ಸುದ್ದಿ ಅಂತ ನೋಡಮಂತ. ಇದೇನಿದು ಹಿಂಗೆ ಹಂಗಿದು
ಚಾ ಮಾಡಿ ನೋಡ್ರಿ, ಬರ್ರಿ ಕುಡಿಯಮ್.
ಫುಲ್ ಫುಲ್ ಪಟ್ಟಾಸ್ತಾನ್ರಿ ಅವ ಸಂಡೇ ದಿನ. ಯಾಕಂದ್ರೆ ಅವನಿಗೆ ಇನ್ ಇದು ಭಾಳಷ್ಟು ಕೆಲಸ ಅವನಿಗೆ, ಭಾಳಷ್ಟು ಲಿಸ್ಟ್ ಅವ, ಭಾಳಷ್ಟು ಕೆಲಸ, ಭಾಳಷ್ಟು ಲಿಸ್ಟ್ ಅವ.
ಹಾಂ, ಈಗ ಹೋಗಿ ಸಾಮಾನು ತೊಗೊಂಬರ್ತೀನಿ, ಪಟಾಪಟ ಅಡುಗೆ ಮಾಡ.
ತೋ ಬರೇ ಮಟನ್ ಚಿಕನ್ ಅಂತಾರ್ರಿ, ಸಾಕ್ ಸಾಕ್ ಮಾಡ್ಬಿಟ್ಟಾರ ನೋಡ್ರಿ. ನನಗೆ ತಲೆ ಬ್ಯಾನಿ ಅಲತ್ತದ ನೋಡ್ರಿ.
ಹೆಚ್ಚ ಕುಡಿ.
ಬರ್ರಿ ಎಲ್ಲರೂ ಚಾಯ್ ಕೂಡ ಅಮ್ಮಿ ಸಂತೋಷ್ ಚಾ ಮಾಡ್ಯಾರ. ನಾನು ವಾಶ್ರೂಮ್ ಕದು ಹೋಗಿ ಮುಖದು ತಕೊಂಬರತನ ಚಾ ಮಾಡಿದ್ರು. ಈಗ ಬರೆಲ್ಲ ಕಲ್ಕೇಸಿನ ಮಸ್ತನತ್ತ ಶಿಸ್ತನತ್ತ ಚಾ ಕುಡಮಿ. ಇವತ್ತಿನ ಬ್ಲಾಗ್ ಹೆಂಗತ್ತದ ಏನು ಏನು ಸುದ್ದಿ ಅಂತ ನೋಡಾಮಂತ. ಓಕೆ,
ಹ್ಞೂ
ಆ ಗೇಮ್ನು ಆಡಮ್ರಿ, ಕುಂಟೆ ಪಿಲಿ ಆಡಮಿ, ಮುಟ್ಟಾಟ ಆಡಮಿ, ಎಲ್ಲ ಆಡಮ್ ನಾವು.
ನೋಡ್ರಿ, ಮಾರ್ಕೆಟ್ ಹೊಂಟಿ ಸದ್ದ ಸಾಮಾನು ತೊಗೊಂಬರ್ತೀವಿ, ಏನೋ ಬೇಕಂತ ಈಕಿಗೆ.
ನನಗ ಮ ಏನಿಲ್ಲ, ರೋಡ್ ಮ್ಯಾಗೆ ಒಕ್ಕಾಡ್ ಬರ್ತೀನಿ ನನಗ. ಸಂತೋಷ ಇಬ್ರು ಕಲ್ತ್ ಕೇಸಿಂದ್ರ ನೋಡ್ರಿ, ಕುಕ್ಕರ್ ಡಕ್ಕನ್ದು ರಬ್ಬಲ್ ಸಿಗಲಾಗ್ಯದ, ಎಲ್ಲಿ ಸಿಗಲಾಗ್ಯದ. ಎರಡು ಮೂರು ದುಕಾನ್ಗೆ ಹೋದೆವು, ಅದು ಕುಕ್ಕರ್ ಡಕ್ಕನ್ನು ತೊಗೊಂಬರ್ಬೇಕು. ಪ್ಲಸ್ ಅಂದ್ರೆ ಇವ್ರೇನೋ ಚಿಕನ್ ಗಿಕನ್ ಬಿರಿಯಾನಿ ಬಿರಿಯಾನಿ ಅನ್ಕೋತ ಕುಂತಾರ. ಸೊ ಅದ್ರಗೋಸ್ಕರನು ಪ್ರಿಪ್ರೇಷನ್ ಎಲ್ಲ ಮಾಡ್ಬೇಕ್ರಿ. ಇದೇ ಸಾಕೈತ್ ನಮಗೆ, ಢಕ್ಕನೆ ಸಿಗಲಾಗ್ಯದ, ತಲೆ ಊಟ ಆಲಕತ್ತದ ನನಗ ರೀ. ಮನೆಗೆ ಹೋಗಿ ಏನು ಮಾಡ್ತೀನೋ ಏನು ಬಿಡ್ತೀನೋ ಅದು ಭೀ ಗೊತ್ತಿಲ್ಲ. ಅಲ್ಲಿ ಫೈನಲಿ ಹೋಗಿ ಸ ಇಲ್ಲಿ ಒಂದು ದುಕಾನ್ ಸಿಕ್ಕದ ನೋಡ್ರಿ. ಈಗ ಎಲ್ಲರೂ ಮುಚ್ಚಾರ, ನನ್ ಬಲ್ಲಿಲ್ಲ ನಿನ್ ಬಲ್ಲಿಲ್ಲ ಮಾಡ್ಕೊಂಡು ಮಧ್ಯಾಹ್ನ ಒಂದ್ ಆಲಕತ್ತದ್ರಿ ಟೈಮ್, ಅಂದ್ರೆ ಹನ್ನೆರಡುವರೆ ಆಲಕತ್ತ. ಇನ್ನ ತನ ಇಲ್ಲಿ ಯಾರು ದುಕಾನ್ ಮೊದಲು ತೆಗ್ದಿಲ್ಲ ನೋಡ್ರಿ. ನೆಟ್ಟಾಗಿನ ಶಾಪ್ಗಳೆಲ್ಲ ಎಲ್ಲ ಬಂದೇ ಅವ ನೋಡ್ರಿ. ನಮ್ ಕಡೆ ಮುಂಜ್ ಮುಂಜಾನೆ ಐದಕ್ಕೆ ತೆರೆದು ಬಿಡ್ತಾರ. ಆದ್ರೆ ಇಲ್ಲಿ ನೋಡಿ ಹೌದಿಲ್ಲ ಶ್ರೀ, ಇಲ್ಲಿ ಮಧ್ಯಾಹ್ನ ತನ ಯಾರು ತೆಗಿಯಲ್ಲ. ಈ ಕಡೆ ಬರೀ ಎಲ್ಲ ಸಂಜೆಗೆ ಓಪನ್ ಮಾಡ್ತಾವ ಜಾಸ್ತಿ ದುಕಾನ್ಗಳು, ಹೌದಿಲ್ಲ? ಏನು ಬ್ಯಾಂಡ್ ದುಕಾನ್ ಅದ ಅಂದಿ ಭಾರತ್ ಗೊತ್ತೇನ್? ನಾವು ಇಲ್ಲಿ ಇಬ್ರು ಕಲ್ತ್ಗೆಸಿಂದ್ರ ಚಿಕನ್ ತಗೊಳಕ್ ಬಂದೇವಿ. ಚಿಕನ್ ಮಟನ್ ಎಲ್ಲ ಅವ ನೋಡ್ರಿ. ಈಗ ನಮ್ದೇ ಕಟ್ ಮಾಡಕತ್ತಾರ.
ನೋಡ್ರಿ, ಸುಸ್ತಾಗಕ್ಕೆ ತಿರುಗಾಡಿ ನೋಡಿ ಭೇಲ್ಪುರಿ ತಿಂತಾಳಂತ. ಏನು ತಿಂತಾಳೆ ಏನೋ.
ಏನ್ ತಿಂತಾಳ ಏನು? ಎಷ್ಟು ಕೋಶಿಶ್ ಮಾಡ್ತೀನಿ ರೀ ನಾವು ಸೊಟ್ಟ ಆಗ್ಬೇಕಂತ, ಡೈಟಿಂಗ್ ಮಾಡ್ಬೇಕಂತ. ಒಂದ್ ಸ್ವಲ್ಪ ದಿನ ಮಾಡ್ತೀನಿ, ಚಂದ ಅನಸ್ತದ. ಇವು ಎಲ್ಲಾನು ಡ್ರೆಸ್ ಇಷ್ಟು ಲೂಸ್ ಆಗ್ಯಾವ್ರಿ, ಇಷ್ಟು ಲೂಸ್ ಆಗ್ಯಾರಿ ಅನ್ಲಿಮಿಟೆಡ್. ನನಗೆ ಅನಿಸ್ತದ ಒಂದ್ ಚೀಟಿಂಗ್ ನಡೀತದ. ಹೌದು, ಸಂತೋಷದ ಸೊಟ್ರೇನ ಆಗಲ್ಲ ಜಿಂದಗಿದಾಗ, ನನಗೆ ಗೊತ್ತದ. ಬಟ್ ಟ್ರೈರೇ ಮಾಡ್ಕೋತಿರ್ತೀನಿ, ಹೌದೇನ್? ಕೋಶಿಶ್.
ನೋಡ್ರಿ, ಭೇಲ್ ಆತಿದೇನೋ
ಹ್ಮ್
ನೋಡಿ, ಇದು ಭೇಲ್ ಅಂತ ಈಕೆ ತಿನ್ನಕ್ಕೆ ಅಂತ.
ಯಾವಾಗ ಭೀ ಹೆಂಗದ ಗೊತ್ತದ, ಹೋಗೋ ಟೈಮ್ನಾಗ ಇಬ್ರು ಹಲ್ಕಿಸ್ಕೊತ ನಕ್ಕೋತ ಹೋಗ್ತೀರಿ. ಅದ ಮನೆಗೆ ಬರ ಹೆಂಗೆ ಮಾಡ್ತೀವಿ, ಇಬ್ರು ಕಚ್ಚಾಡ್ಕೋತ. ಒಂದ್ ಜರ ಭೀ ಯಾವ್ದು ದುಕಾನ್ದಾಗಿಲ್ಲ ನೋಡಿ, ಒಂದ್ ಜರನೂ ಕಮ್ಮಿ ರೇಟ್ ಮಾಡ್ಸಂಗಿಲ್ಲ ಅಂತಂದ್ರಿ. ಅಷ್ಟು ತಲೆ ಖರಾಬ್ ಮಾಡ್ಬಿಡ್ತಾನೆ ನೋಡ್ರಿ ಸಂತೋಷ. ಅದಕ್ಕೆ ಅವನಿಗೂ ನನಗೆ ಜಗಳ ಬರೋದು ನೋಡ್ರಿ. ಕುಕ್ಕರ್ದು ರಬ್ಬಲ್ ಎಷ್ಟು ಕೊಟ್ಟಾರ ಗೊತ್ತಂದ್ರೆ ಐವತ್ತು ರೂಪಾಯಿ, ಇದು ಅರವತ್ತು ರೂಪಾಯಿ ರೀ. ನಾ ಹೇಳತ್ತೀನಿ ಐವತ್ತು ರೂಪಾಯಿ ತಗೋ ಅಂತ ಕೆಲಸ. ಏ ಇಲ್ಲ ಇಲ್ಲ, ನಾ ಫೋನ್ಪೇ ಮಾಡಿ, ನಾ ಫೋನ್ಪೇ ಮಾಡಿ. ನಾನು ಭಾರಿ ದೊಡ್ಡ ಟಾಟಾ ಅಂಬಾನಿ ಮಾಡ್ದಂಗೆ ಮಾಡ್ತಾನೆ.
ನೋಡ್ರಿ, ಚಿಕನ್ ಸದ್ದ ತೊಳೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾಳ.
ಹ್ಞೂ ಒಂದು ಕೆ ಜಿ ಚಿಕನ್ ತೊಗೊಂಬಂದಿವ್ರಿ. ಚಿಕ್ಕು ಮಿಕ್ಕು ಸಾಕು ಸಾಕು ಮಾಡಿಬಿಟ್ಟಾರ ನೋಡ್ರಿ. ಬಿರಿಯಾನಿ ಮಾಡಿ ಬಿರಿಯಾನಿ ಮಾಡಂತ ತಲೆ ಫುಲ್ ಔಟ್ ಮಾಡ್ಯಾರ. ಒಂದು ಯಾವಾಗ ಹೋಗಿದ್ರಿ ನಾವು ಗೊತ್ತಾ, ಒಂದು ಹನ್ನೆರಡುವರೆ ಮನೆಗೆ ಹೋದವ್ರು ಈಗ ಎರಡು ಅಲ್ಲಕತ್ತ ಟೈಮ. ಇನ್ನೋ ನಾ ಕುಕ್ಕರ್ ಢಕ್ಕನ್ ಕಾಲಾಗ್ರೆ ಇಬ್ರು ಜಗಳನೂ ಆಡ್ಬಿಟ್ಟೇವ್ ನೋಡ್ರಿ ನಾವಿಬ್ರು ಬರ್ತಾ ಬರ್ತಾ. ಅಷ್ಟು ತಲೆ ಔಟ್ ಐತ್ ನೋಡ್ರಿ. ಈಗ ಬಿರಿಯಾನಿ ಮಾಡತ್ತೀನಿ ಅಂದ್ರೆ ಈಗ ಫಸ್ಟ್ ನಾ ಏನು ಮಾಡ್ತೀನಿ, ಬಡ ಬಡ ಈಗ ನಾ ಪಲ್ಯ ಚಪಾತಿ ಮಾಡ್ಕೋತೀನಿ. ಈಗ ನಂಗೆ ಬಿರಿಯಾನಿ ಮಾಡೋಷ್ಟು ನಂಬಲ್ಲಿ ಟೈಮ್ ಇಲ್ಲ. ಏನು ಶ್ರೀ ಹಾಂ ಬಿರಿಯಾನಿ ಬಿರಿಯಾನಿ ಬೇಕಾದ್ರೆ ನಾ ಸಂಜೆಗೆ ಮಾಡ್ತೀನಿ. ಈಗ ಬಡ ಬಡ ಪಲ್ಯ ಮಾಡ್ಗಿಸನ್ ಚಪಾತಿ ಮಾಡ್ತೀನಿ. ಬರೋ ಬರೋ ಟೈಮ್ನೂ ಆಗ್ಯದ ಈಗ.
ಚಂದ ತುಳಿದಾರ ಉಪ್ಪು ಹಾಕಿ.
ಉಪ್ಪಾಗಿ ತೊಳಿತಾರೆ ದನ, ನಾಲ್ಕೈದು ನೀರ ಹಿಂಗೆ ತೊಳಿತಾರೆ ಚಂದ ಆಗತ್ತ. ನಾನು ನೋಡ್ರಿ ಈಗ ಮಸ್ತನದ ಸಿಸನದ ಚಿಕನ್ ತೊಗೊಂಡೇನಿ ರೀ. ಐದಾರು ನೀರಾಗ ಚಂದ ತೊಳೆದಕ್ಕೆ ಇಟ್ಟೀನಿ ರೀ. ಇದು ನಾನು ಏನು ಮಾಡ್ಲತ್ತೀನಿ, ಪಲ್ಯ ಮಾಡ್ಕೋ ಸಲುವಾಗಿ ಇಟ್ಟೀನಿ ರೀ. ಮತ್ತು ಇದು ಅಂದ್ರೆ ಬಿರಿಯಾನಿ ಮಾಡೋ ಸಲುವಾಗಿ ಇಟ್ಟೀನಿ. ಇದು ಸ್ವಲ್ಪ ಆಮ್ಯಾಗ ನಾ ಮ್ಯಾರಿನೇಷನ್ ಅದು ಮಾಡಿಸಿ ಆಮೇಲೆ ಸೈಡಿಗೆ ಇಡ್ತೀನಿ. ಈಗ ಫಸ್ಟಿಗೆ ಪಲ್ಯ ಮಾಡ್ತೀನಿ, ಯಾಕಂದ್ರೆ ಪಾರ್ಗಳು ಬರೋ ಟೈಮ್ ಆಗ್ಯದ ಹಂಗಂತ. ಕುಕ್ಕರ್ದಾಗ ಏನು ಮಾಡೀನಿ ಅಂದ್ರೆ ನಾನು ಎಣ್ಣೆ ಹಾಕೊಂಡು ನೋಡ್ರಿ. ಈಗ ನಾನು ಏನು ಮಾಡತ್ತೀನಿ, ಡೈರೆಕ್ಟಾಗಿ ಚಿಕನ್ ಹಾಕ್ಲಕತ್ತೀನಿ ನೋಡ್ರಿ. ಇಷ್ಟು ಚಿಕನ್ ಹಾಕೊಂಡು ನಾನು ಏನು ಮಾಡ್ತೀನಿ, ಸ್ವಲ್ಪ ಉಪ್ಪು ಅರಿಶಿಣ ಹಾಕಿ ಏನು ಮಾಡ್ತೀನಿ, ಅದಕ್ಕೆ ಚಂದ ಫ್ರೈ ಮಾಡ್ಕೋತೀನಿ. ಆಮ್ಯಾಗ ಮಸಾಲೆ ಹಾಕ್ತೀನಿ ರೀ ಅದ್ರಾಗ. ನಮ್ಮ ಸಾಬರ್ ಹೆಲ್ಪ್ ಮಾಡಕತ್ತಾರೆ ಚಂದನದ. ಈಗ ಇಷ್ಟು ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಇದು ಜ ಫ್ರೈ ಅಲ್ರಿ, ನೀವು ಇದು ಎಣ್ಣೆ ಅಂತ ತಿಳ್ಕೊಬೇಡ್ರಿ, ಇದು ನೀರು ಬಿಡ್ಲತ್ತದ್ರಿ ಚಿಕನ್ದು. ನೋಡ್ರಿ ಈಗ ಚಿಕನ್ ಮಸ್ತನತ್ ಈಗ ಕುದಿಲಿತದ ಎಣ್ಣಾಗ ಚಂದ ಫ್ರೈ ಮಾಡ್ಕೊಂಡ್ರಿ. ಉಪ್ಪು ಅರಿಶಿಣ ಹಾಕೇಸಿಂದ್ರ ಈಗ ನಾ ಏನು ಮಾಡ್ಕೊಂಡೆ ಅಂದ್ರೆ ಇದು ಉಳ್ಳಾಗಡ್ಡಿ, ಟಮಾಟೆ, ಬೆಳ್ಳುಳ್ಳಿ ಮತ್ತಂದ್ರೆ ಅದ್ರಕ್ಕ ಪುದೀನ, ಕೊತ್ತಂಬರಿ ಎಲ್ಲ ಹಾಕಿದ್ದು ಪೀಸ್ಕೊಂಡಿದ್ರಿ. ಮತ್ತು ಮೊಸರನ್ನು ತೊಗೊಂಡಿನ್ರಿ. ಇದು ಅಂದ್ರೆ ನೋಡ್ರಿ ಚಿಕನ್ ಮಸಾಲ ಅದ, ಅಚ್ಕಾರದ ಪುಡಿ ಅದ, ಧನಿಯಾ ಪೌಡರ್ ಅದ ರೀ, ಮತ್ತಂದ್ರೆ ಗರಂ ಮಸಾಲ ಅದ, ಮತ್ತಂದ್ರೆ ಸ್ವಲ್ಪ ಮಸಾಲೆ ಖಾರ ಎಲ್ಲ ಇಟ್ಕೊಂಡು ನೋಡ್ರಿ. ಈಗ ಇಷ್ಟು ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಈಗ ಹಾಕೋತೀನಿ ನೋಡ್ರಿ. ನಾ ಒಂದೊಂದು ಒಂದೊಂದು ಮಾಡ್ಕೇಸಿನ್ರ ಮಿಕ್ಸ್ ಮಾಡ್ಲತ್ತೀನಿ ನೋಡ್ರಿ. ನನ್ನ ಈಗ ಮಿಕ್ಸ್ ಮಾಡ್ಕೊಂಡು ಎಣ್ಣೆ ನೋಡ್ರಿ ಎಷ್ಟು ಚಂದ ಮ್ಯಾಗ ತೇಲಾಡಕತ್ತದ. ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಇದ್ರಾಗ ನಾನೀಗ ಮಸಾಲೆ ಹಾಕೊಲಕತ್ತೀನಿ ನೋಡ್ರಿ. ಇದೇನು ಮಸಾಲೆ ಮಾಡ್ಕೊಂಡಿನಲ್ರಿ, ಇದು ಮಸಾಲೆ ಇದ್ರಾಗ ಈಗ ಇಷ್ಟು ಹಾಕೊಲತ್ತೀನಿ ನೋಡ್ರಿ. ನಾ ಈಗ ಚಂದನತ ಈಗ ಫ್ರೈ ಆಲತ್ತದ, ಕುದ್ಲಿತದ. ನಿಮ್ಗೆ ತಿಳ್ಕೊಲತ್ತಿರ್ಬೇಕು ಮೊಸರು ಯಾಕೆ ಈಕಿ ಲಾಸ್ಟಿಗೆ ಹಾಕ್ಲತ್ತ ಅಂತ. ನಿಮ್ಗೆಲ್ಲ ಗೊತ್ತದ ಮೊಸರು ಜಲ್ದಿ ಒಡೆದು ಹೋಗ್ತದ ಅಂತ ಕೇಸೇನ. ಈಗ ನಾನು ಮಾಡ್ತೀನಿ, ಇದ್ರಾಗ ಸ್ವಲ್ಪ ಮೊಸರು ಹಾಕಿ ಒಂದು ಸ್ವಲ್ಪ ಇದ್ರಾಗ ನಮ್ಗೆ ಎಷ್ಟು ಬೇಕು ನಾವು ಅಷ್ಟು ನೀರು ಹಾಕೊಂಡು ಏನು ಮಾಡ್ಬೇಕ್ರಿ, ಇದಕ್ಕೆ ನಾವು ಸಿಟಿ ಮಾಡ್ಕೋಬೇಕು ನೋಡ್ರಿ. ಇದ್ರಾಗ ಈಗ ನಾ ಇಷ್ಟ ಮೊಸರು ಹಾಕೊಂಡು ಒಂದು ಅರ್ಧ ಪ್ಯಾಕೆಟ್ ಮೊಸರು ಹಾಕೊಂಡು ಏಕ್ದಮ್ ಮಸ್ತನತ ಟೇಸ್ಟಿ ಟೇಸ್ಟಿ ಅದ. ಈಗ ಚಿಕನ್ ಈಗ ರೆಡಿ ಆಗ್ಲಕತ್ತದ, ಗ್ರೇವಿನೂ ಏಕ್ದಮ್ ರಿಚ್ ಆಗ್ಯದ. ಈಗ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಏನು ಮಸಾಲೆ ಪೀಸ್ಕೊಂಡಂತ ಇದು ಇದು ಅಲ್ರಿ ಕುಕ್ಕರ್ದು ಕುಕ್ಕರ್ದು ಅಂತೀನಿ ನೋಡ್ರಿ ನಾ, ಮಿಕ್ಸರ್ ಡಬ್ಬಿ ರೀ. ಈ ಕುಕ್ಕರ್ ಕುಕ್ಕರ್ ಕಾಲಾಗಿ ತಲೆ ಖರಾಬ್ ಆಗ್ಬಿಡ್ತದ ನಂದು. ಸೊ ಇದ್ರಾಗ ಒಂದು ಸ್ವಲ್ಪ ನೀರು ಹಾಕಿ ಇದ್ರಾಗ ನಾನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡ್ರಿ ಈಗ ಮಸ್ತನತ ಈಗ ರೆಡಿ ಆಗ್ಲಕತ್ತದ ಈಗ ಟೇಸ್ಟಿ ಆದ ಚಿಕನ್. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈ ಕುಕ್ಕರ್ ಕಾಲಾಗಿ ಈ ಢಗ್ಗಿ ರಬ್ಬಲ್ ಕಾಲಾಗಿ ನಮ್ದು ಇಬ್ಬರದು ಭಾಳ ಜಗಳ ತಲೆ ಔಟ್ ಆಗತ್ತದ ನನಗೆ. ಅಂದ್ರೆ ಬಿ she ಬರಲಾಗ್ಯದಲ್ಲೋ. ಹ್ಞೂ ನೋಡ್ರಿ ಈಗ ಬಿರಿಯಾನಿ ಮಾಡೋ ಸಲುವಾಗಿ ಏನೇನು ತೊಗೊಂಡಿನಿ ಅಂದ್ರೆ ನೋಡ್ರಿ, ಅರ್ಧ ಕೆ ಜಿ ಚಿಕನ್ ತೊಗೊಂಡಿನಿ, ಮತ್ತಂದ್ರೆ ಹಾಫ್ ಪ್ಯಾಕೆಟ್ ಮೊಸರು ತೊಗೊಂಡಿನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ, ಮತ್ತಂದ್ರೆ ಚಿಕನ್ ಮಸಾಲ ತೊಗೊಂಡಿನಿ, ಧ ಮತ್ತಂದ್ರೆ ಇದು ತೊಗೊಂಡು ಮಸಾಲೆ ಖಾರ ಹಾಕಿ ಮಿಕ್ಸ್ ಮಾಡ್ಕೊಂಡು ಇದು ನಮ್ಮ ಸಿಟಿ ಐತಿ ನೋಡ್ರಿ. ಮಾಡ್ರಿ ನೋಡ್ರಿ ನಾ ಎಲ್ಲ ಮಸಾಲೆ ಅದು ಎಲ್ಲ ಹಾಕೊಂಡ್ಬಿಟ್ಟಿನಿ, ಪುದೀನ ಕೊತ್ತಂಬರಿ ಚಿಕನ್ ಮೊಸರು ಎಲ್ಲ ಹಾಕಿನಿ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಚಂದನತೀಗ ಮಿಕ್ಸ್ ಮಾಡ್ಕೊತೀನಿ ರೀ. ಇದಕ್ಕೆ ನಿಂಬಳಿ ಎಷ್ಟು ಟೈಮ್ ಇರ್ತದೆ ಅಷ್ಟು ನೀವು ನೆನೆ ಇಡ್ಬೋದು ನೋಡ್ರಿ. ಇದಕ್ಕೆ ಚಂದನತ ನಾ ಈಗ ಸಂಜೆಗೆ ಮಾಡ್ತೀನಿ, ಅದಕ್ಕೆ ಈಗ ನೆನೆ ಇಟ್ಟು ಕೇಸಿಂದ ಚಂದನತ ಫ್ರಿಜ್ನಾಗ ಇಟ್ಬಿಡ್ತೀನಿ ರೀ. ಈಗ ಒಂದು ಸ್ವಲ್ಪ ಸ್ವಲ್ಪ ಮಸಾಲೆ ಹಾಕಿನಲ್ರಿ, ಆಮ್ಯಾಗ ಏನು ನಾವು ಬಿರಿಯಾನಿ ಮಾಡ್ತೀವಲ್ರಿ ಅವಾಗ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಬೇಕು ನೋಡ್ರಿ, ಇಲ್ಲಾಂದ್ರೆ ಮತ್ತೆ ಟೇಸ್ಟ್ ಖರಾಬ್ ಆಗ್ಬಿಡ್ತದೆ, ಹೌದಲ್ರಿ. ಈಗ ನೋಡ್ರಿ ನಾ ಈಗ ಅನ್ನಕ್ಕೂ ಇಟ್ಟು ಬಿಟ್ಟಿನಿ, ಈಗ ಚಿಕನ್ನು ರೆಡಿ ಆಗ್ಯದ. ಒಂದು ಸ್ವಲ್ಪ ಈಗ ಅನ್ನಕ್ಕೆ ಇಟ್ಟಿನಿ ನೋಡ್ರಿ ನಾ, ಚಿಕನ್ನು ರೆಡಿ ಆಗ್ಯದ. ಹಾಗೆ ಚಪಾತಿನೂ ಮಾಡ್ಕೋಬೇಕ್ರಿ. ಚಿಕನ್ ಎಲ್ಲ ಚಂದ ಮಿಕ್ಸ್ ಮಾಡೀನಿ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಒಂದು ನಾಲ್ಕೈದು ಗಂಟೆ ಫ್ರಿಜ್ನಾಗ ಎತ್ತಿಟ್ಬಿಡ್ತೀನಿ ರೀ. ಸರ್ ನೋಡ್ರಿ ನಮ್ಮ ಸಾಬರ್ ಟ್ಯೂಷನ್ ನಿಂತ ಇದೆಲ್ಲನ ಅಣ್ಣ ಎಲ್ಲನ?
अच्छा ಅಣ್ಣ ಟ್ಯೂಷನ್ ಮಾಡಿ.
ಹಾಂ ಯಾಕ ಯಾಕ?
ಅವ ಇನ್ನ ಇವ ಅವ ಇನ್ನ ಓದ್ಲತ್ ಓದ್ಲತ್ತ.
ಹೌದು ಖರೆ ಹೇಳು.
ಹಾ ಖರೀ.
ಚಿಕ್ಕು
ಚಿಕ್ಕು है नहीं. हाँ जा जा मैं मना करवा
ಆಜಾ ಶಿವನ್ಯ,
पापा का ओहो मस्त चिकन की स्मेल आ रही है।
ಶಿವನ್ಯ ಆಜಾ ಆಜಾ. ಬರ್ರಿ ಊಟ ಮಾಡಮಿ. ಮಸ್ತನತ ಶಿಸ್ತನತ ಇತ್ತು. ಸಂಡೇ ಸ್ಪೆಷಲ್, ಮಧ್ಯಾಹ್ನ ಸ್ಪೆಷಲ್ ಏನದ ನಮ್ಮ ಮನ್ಯಾಗ ಅಂತಂದ್ರೆ ನೋಡ್ರಿ, ಶೌಂತಿಕೆ ಅದ ರೀ, ಉಳ್ಳಾಗಡ್ಡಿ ಅದ ರೀ, ಮತ್ತಂದ್ರೆ ಪರೋಟ ಮಾಡ್ಕೊಂಡಿನಿ, ಮತ್ತಂದ್ರೆ ಬಿಸಿ ರೈಸ್ ಮಾಡ್ಕೊಂಡಿನಿ ರೀ, ಮತ್ತಂದ್ರೆ ಚಿಕನ್ ಗ್ರೇವಿ ಮಾಡ್ಕೊಂಡಿನಿ ನೋಡ್ರಿ. ಈಗ ಮಸ್ತನತ ಊರಾಗ ಮಾಡ್ತಾರಲ್ರಿ ಹಂಗೆ ಮಾಡ್ಕೊಂಡಿನಿ. ಸ್ವಲ್ಪ ಸಾರು ಸಾರು ಟೈಪ. ಬರ್ರಿ ಎಲ್ಲರೂ ಕಲ್ತ್ಕೇಸಿಂದ್ರ ಊಟ ಮಾಡಮಂತ.
ನೋಡಿ ಊಟ ನಮ್ಮದು.
ಹ್ಞೂ ಹೆಂಗದ ಪಲ್ಯ? ಹೆಂಗಾಗೈತಿ?
ಚೆನ್ನಾಗಿ.
ಮಸ್ತ್ ಮಸ್ತ.
ಹಿಂಗಿರ್ಬೇಕು ಇವ್ರಿಗೆಲ್ಲ. ಖುಷಿ ನೋಡ್ರಿ ಅವ್ರು ಮೂರು ಮಂದಿ ಮಾರಿ ಮ್ಯಾಗ.
थोड़ी मोटी बात तो पता मुंह फुल आया
ಅವರೇ ಮಾತಾಡಲ್ಲ ಏನ ಶಿಸ್ತಾಕು ಸುಳ್ಳತ್ತನವ. ಬರ್ರಿ ಊಟ ಮಾಡಮ್. ಸಂಡೇ ಸ್ಪೆಷಲ್ ಏನು ಶ್ರೀ?
ಚಿಕನ್.
ಚಿಕನ್.
ಮಮ್ಮಿ ಬಟ್ಟೆ ಇವಾಗ ಇಟ್ಟಾಳ.
ಹ್ಮ್ ಈಗ ನಮ್ದು ಊಟ ಐತ್ ನೋಡ್ರಿ. ಎಲ್ಲರದು ಊಟ ಗೀಟ ಎಲ್ಲ ಆಗ್ಬೇಕ್ರಿ. ಸರ ಸರ ಈಗ ಬಟ್ಟೆಗೆಲ್ಲ ಹಾಕ್ಲತ್ತೀನಿ, ಯಾಕಂದ್ರೆ ಚಿಕ್ಕ ಮಕ್ಕಳು ಯೂನಿಫಾರ್ಮ್ಗಳು ಅವಲ್ರಿ. ಇವಂತೂ ಒಣಗಿಸ್ಬೇಕೇ ಅಲ್ಲ. ದಮ್ ಬಂತ್ ನನಗೆ. ಉಣ್ ಸೀದಾ ಬಟ್ಟೆನೇ ಒಗಿತೀನಿ, ಯಾಕಂದ್ರೆ ಸ್ವಲ್ಪ ಬಿಸಿಲು ಬಿದ್ದದಲ್ರಿ ಹಂಗ.
ಫ್ರೆಂಡ್ಸ್, ಮಮ್ಮಿ ಬಟ್ಟೆ ಒಣಗ್ಸ್ಲತ್ತಾಳ.
ಹ್ಮ್ ಬಟ್ಟೆ ಹಾಕ್ಲತ್ತೀನಿ ನೋಡ್ರಿ ನಾ ಈಗ ವಾಷಿಂಗ್ ಮಷಿನ್ನಾಗ. ಇದು ಸ್ವಲ್ಪ ಬಿಸಿಲು ಒಂದ್ ಬಿದ್ದದಲ್ರಿ. ಬಾಬಿನೂ ಬಟ್ಟೆ ಹಾಕಿರು. ನಾನು ನಿನ್ನೆ ಹಾಕಿದ್ದಲ್ರಿ ಅಷ್ಟು ಬಟ್ಟೆ ಮ್ಯಾಗ ತಕೊಂಡ್ಬಿಟ್ಟಿನಿ, ರಾತ್ರಿ ಹಾಕಿವು.
अब आपने तो फ्रेंडशिप डे पे क्या दिया था?
ಈಗ ಮತ್ತೆ ಇವು ಹಾಕ್ಬೇಕು ನೋಡ್ರಿ.
मैंने तो आपको ये दिया।
ಸ್ಟೆಪ್ ಬೈ ಸ್ಟೆಪ್ ಬಟ್ಟೆ ಒಗೆದೇ ನಡದ ನೋಡ್ರಿ ಬೆಳಗ್ಗೆ ಹಿಡಿದು.
नहीं नहीं,
ಅದ್ರಾಗ ಬೇರೆ ಕಲರ್ ಒಂದ್ ಹತ್ತಿ ಬಿಡ್ತಾವ ಅಂತ ಕೇಸ ಅದೊಂದು ಭಾಳ ಟೆನ್ಷನ್ ಆಗ್ತದ ನೋಡ್ರಿ ಬಟ್ಟೆಗಳು.
मैंने आपको दिया।
कुछ चीज़ें निकले वो नहीं है ना ज़्यादा।
आ, वो एक पूरा पेज का है, पूरा एक पेज का है, बाकी सब बात है प्रॉमिस।
हम्म हम्म बाकी सब आता है।
बेटा एग्जाम हो जाएगा ना, उसके बाद रिजल्ट आएगा.
ನೋಡ್ರಿ, ನಮ್ಮ ಚಿಕ್ಕುಗ ವಿಡಿಯೋ ಮಾಡಿ ಕೊಟ್ರ ಹೆಂಗೆ ಹೆಂಗೆ ವಿಡಿಯೋ ಮಾಡ್ತಾನ ನೋಡ್ರಗ. ಉಲ್ಟಾ ಪಲ್ಟಾ ಪಲ್ಟಾ ಉಲ್ಟಾ ಮಾಡ್ಕೊತಿರ್ತಾನ ನೋಡ್ರಗ. ನನಗೆ ಬರಂಗಿಲ್ರಿ ಅವ್ರು, ನನ್ಕಿಂತ ಹುಷಾರ್ ಅದ ನೋಡ್ರಿ. ನಾ ಬಟ್ಟೆ ಒಣಗ್ಸಕತ್ತಿದ್ ನೋಡ್ರಿಗ. ನೋಡ್ರಿ ಅವ್ರ ಸ್ಟೈಲ್. ಎಷ್ಟು ಬಟ್ಟೆ ಒಣಗಿಸ್ಬಿಟ್ಟಿ ನೋಡ್ರಿ. ಚಿಕ್ಕಂದು, ಮಿಕ್ಕೊಂದು, ಸಂತೋಷಂದೇ ಬಟ್ಟೆ ಇವ ನೋಡ್ರಿ ಇಷ್ಟು, ಸ್ಕೂಲ್ದು, ಆಫೀಸ್ದು ಎಲ್ಲ.
ಈಗ ಮೂರು ಮಂದಿ ಅಪ್ಪ ಮಕ್ಳು ಕಲ್ತ್ ಕೆಸಿಂದ ನೋಡಿ ಕೆಲಸ ಮಾಡ್ಕೋತ ಕುಂತಾರ. ಸಂತೋಷ್ ಅವ್ರ ಆಫೀಸ್ ಕೆಲಸ ಮಾಡ್ತಾರ, ಅವ್ರಿಬ್ರು ಓದ್ಕೊಳತ್ತಾರ ನೋಡ್ರಿ. ಅವ್ರಿಗೆ ತಗೊಂಡೆ ಕುಂತಾನೆ, ಯಾಕಂದ್ರೆ ನಾಳೆಗದ ನೋಡ್ರಿ ಚಿಕ್ಕೊಂದು ಪೇಪರ್. ಹಂಗಂತ ಸಂತೋಷ್ ಅವ್ನ ಕೆಲಸ ಮಾಡ್ಕೋತೆ, ಅವನಿನ್ನೂ ಕ್ವಶನ್ ಆನ್ಸರ್ನು ಮಾಡ್ಸಕತ್ತಾರ. ಚಿಕ್ಕು, ನಾಳೆಗೆ ಯಾವ ಪೇಪರ್ ಅದ ಮಮ್ಮ ನಿಂದು?
ನಾಳೆ ಹಿಂದಿ ಅದ.
ಹ್ಞೂ, ನಿಂದು ಮಿಕ್ಕು
जी के
ನಾಳೆಗೆ ಅದ?
नहीं नहीं नहीं, ಟ್ವೆಂಟಿ ಫೋರ್
ಹ್ಞೂ ಹ್ಞೂ ಶ್ರೀ, ನೀ ಏನು ಮಾಡತ್ತೀವಿ?
ನಾಡ್ದದ.
ಕೆಲಸ ಮಾಡ್ತೀನಿ.
ಅದೇ ಏನು ಕೆಲಸ ಮಾಡತ್ತೀವಿ?
ಏನು ಕೆಲಸ ಅಂದ್ರೆ ಏನು ಹೇಳಿ ನೀವು?
ಅವರಿಬ್ರು ಹೇಳಿದರು, ನಿಂದು ಹೇಳಿ, ನೀ ಏನು ಮಾಡತ್ತೀವಿ?
ನಾನು ಟಾಸ್ಕ್ ಮಾಡತ್ತೆ.
ವೆರಿ ಗುಡ್, ಚಲೋ ಮಾಡಿ ಮಾಡಿ, ಜಲ್ ಜಲ್ದಿ ಮಾಡ್ರಿ. ಮೂರು ಮಂದಿ ಜಲ್ ಜಲ್ದಿ ಕೆಲಸ ಮಾಡ್ರಿ. ಏ ತಳಗ ಮಾರಿ ಮಾಡಿ ಮಾಡಿ, ಅವನಿಗೇನು ನೋಡ್ತಿ? ಈಗ ಮೂರು ಮಂದಿ ಓದಕತ್ತಾರ. ಎಲ್ಲರೂ ಮಕ್ಕೊಂಡು ಎದ್ದೀವಿ. ಎದ್ಬಾಗ ನಾ ಫಸ್ಟ್ ಹೋಗಿ ಬಟ್ಟೆ ಹಾಕ್ಬೇಕು. ಬಟ್ಟೆ ಹಾಕ್ಬೇಕಂತ ನೆನಪೇ ಹಾರೇನ್ರಿ. ಹಂಗೆ ಫೋನ್ ನೋಡ್ಕೊತ ಪಿಕ್ಚರ್ ನೋಡ್ಕೊತ. ಯಾವ ಪಿಕ್ಚರ್ ನೋಡ್ಲಿಕತ್ತಿದೀವಿ ನಾವು? ಕೋಟಿಗೊಬ್ಬ.
ಆ ಸೂರ್ಯವಂಶ ಪಿಕ್ಚರ್ ನೋಡಕತ್ತಿದ್ರು ಎಲ್ಲರೂ.
ಸೂರ್ಯವಂಶ.
ನೋಡ್ಕೋತ ನೋಡ್ಕೋತ ಹಂಗೆ ಮಕ್ಕೊಂಡ್ಬಿಟ್ವಿ. ಅದಕ್ಕೆ ಹಂಗಂದ್ಕೆಸ ಈಗ ಹೋಗ್ಕೆಸ ಬಟ್ಟೆ ಹಾಕಿನ. ಏ ಕೆಲಸ ಮಾಡಿ, ಸರ ಸರ ಕೆಲಸ ಮಾಡಿ. ಇವ್ರು ಮೂರು ಮಂದಿಗೆ ಓದ್ಸಕ್ ಕುಂತೀನಿ. ಎಲ್ಲ ಮ್ಯಾಗ್ ಝಾಡ್ಸ್ಕೆಸಿನ ಕೊಟ್ಟಿನಿ. ಹಾಸಿಗೆ ಎಲ್ಲ ಈ ಕಡೆ ಒತ್ತಟ್ಟು ಮಾಡಿಸ್ಕೆಸಿನ ನೀಟಾಗಿ ಇಟ್ಬಿಟ್ಟಿನಿ. ಇವ್ರಿಗೆ ಓದಲಕ್ಕ ಈಗ ನಾನು ಮಾಡ್ಕೋತೀನಿ, ಸರ ಸರ ಕಸ ಗುಡಿಸ್ಕೊಂಡು ಒಂದು ಎರಡು ಪ್ಲೇಟ್ ಅವೆಲ್ಲ ತೊಳ್ಕೊಂಡು ಮಾಡ್ಕೊಂಡು ಏನು ಮಾಡ್ತೀನಿ ಅಂದ್ರೆ ಸಂಜೆ ಆಸ್ it is ಅಡುಗೆ ಮಾಡ್ಕೋಬೇಕು ನೋಡ್ರಿ. ಸ್ನಾನ ಮಾಡ್ದೆ, ಊಟ ಮಾಡ್ದೆ, ಮಕ್ಕೊಂಡ್ಬಿಟ್ಟೆವು. ಸಂಡೇ ದಿನ ನಮ್ಮ ಮನೆಗೆ ಇದೇ ಇರ್ತದೆ ನೋಡ್ರಿ ಬರೀ. ಓ ಹೀರೋಗಳೇ, ಕೆಲಸ ಮಾಡ್ರಿ. ಮಿಕ್ ಮಿಕ್ಕೋ ಹಂಗೆ ಮಾಡ್ಬಾರ್ದು ಮಾಮ, ಓದಾರ್ದಾಗ ಮಜಾಕ್ ಮಸ್ತಿ ಮಾಡ್ಬಾರ್ದಪ್ಪ.
मम्मी, इसमें ना बोल रहा था कि कटप्पा का बाहुबली का बाहुबली।
ಸರಿ, ಗಪ್ಪಾಗಿ ತಳಗ್ ಮಾರಿ, ತಳಗ್ ಮಾರಿ. ತಂದಿದ್ದು ಕೊತ್ತಂಬರಿ ಮತ್ತು ಪುದೀನ ಅವ ನೋಡ್ರಿ, ಸೋಸ್ಕೋಬೇಕು. ಸೋಸ್ಕೊಂಡಿಲ್ಲ ಇನ್ನಾಗಲೇ ಬೇಕಾದಷ್ಟೇ ಹಾಕೊಂಡಿದ್ದೆ ಮೆಣ್ಸಿನ್ಕಾಯಿ ಕೊತ್ತಂಬರಿ. ಈಗ ಸರ ಸರ ಇವಿಷ್ಟಿಗೆ ಸೋಸ್ಕೋತೀನಿ ರೀ. ನಾನು ನೋಡ್ರಿ ಈಗ ಚಿಕನ್ ಬಿರಿಯಾನಿ ಮಾಡ್ಕೊಳಕತ್ತೀನಿ. ಅದಕ್ಕೋಸ್ಕರ ನಾ ಏನೇನು ತೊಗೊಂಡಿನಿ ಅಂದ್ರೆ, ಚಿಕನ್ ನಾನು ಮಧ್ಯಾಹ್ನಕ್ಕೆ ನೆನೆ ಇಟ್ಬಿಟ್ಟಿದ್ದೆ. ನಾ ಇದ್ರಾಗ ಏನೇನು ಮಸಾಲೆ ಹಾಕಿನಿ, ಏನು ಏನು ಸುದ್ದಿ ಅಂತ ನೀವು ಆಲ್ರೆಡಿ ಎಲ್ಲರೂ ನೋಡಿರಬೇಕು. ಮತ್ತು ನಾನು ಅಲ್ಲ ಬೆಳ್ಳುಳ್ಳಿ ಕುಟ್ಕೊಂಡೀನಿ, ಮತ್ತೊಂದು ಕೊತ್ತಂಬರಿ ಪುದೀನ ತೊಗೊಂಡಿನಿ, ಮತ್ತು ಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿನೂ ತೊಗೊಂಡಿನಿ ರೀ. ಮತ್ತು ಚಿಕನ್ ಮಸಾಲ ತೊಗೊಂಡಿನಿ, ಧನಿಯಾ ಪೌಡ್ರ್ ತೊಗೊಂಡಿನಿ, ಸ್ವಲ್ಪ ಉಪ್ಪು, ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಅರ್ಶಿಣ ಪೌಡ್ರ್ ತೊಗೊಂಡಿನಿ. ಮತ್ತಂದ್ರೆ ಈಗ ಬಾಸ್ಮತಿ ರೈಸ್ ತೊಗೊಂಡಿನಿ ನೋಡ್ರಿ ನಾನು. ಇದೀಗ ಈಗ ನಾ ಏನು ಮಾಡತ್ತೀನಿ, ಈಗ ಆಲ್ರೆಡಿ ಈಗ ಎಣ್ಣೆ ಹಾಕೀನಿ ರೀ ಈಗ ನಾ ಕುಕ್ಕರ್ದಾಗ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಮತ್ತಂದ್ರೆ ಮೆಣ್ಸಿನ್ಕಾಯಿ ಹಾಕಿ ಚಂದನ ಇದಕ್ಕೆ ಫ್ರೈ ಮಾಡ್ಕೊಲತ್ತೀನಿ ನೋಡ್ರಿ. ಈಗ ನೋಡ್ರಿ ಮೆಣ್ಸಿನ್ಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಹಾಕೀನಿ ಎಣ್ಣೆ. ಈಗ ಚಂದನ ಇದಕ್ಕೆ ಗೋಲ್ಡನ್ ಬ್ರೌನ್ ಆಗಂತನ ಫ್ರೈ ಮಾಡ್ಕೊತೀನಿ ನೋಡ್ರಿ. ಇದಕ್ಕೆ ಉಳ್ಳಾಗಡ್ಡಿ ಮತ್ತಂದ್ರೆ ಮೆಣ್ಸಿನ್ಕಾಯಿ ಮಸ್ತನತ ಶಿಸ್ತನತ ಈಗ ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಅಲ್ಲ ಬೆಳ್ಳುಳ್ಳಿ ಹಾಕೊಲತ್ತೀನಿ, ಸ್ವಲ್ಪ ಹಾಕ್ಲತ್ತೀನಿ. ಯಾಕಂದ್ರೆ ಚಿಕನು ಸ್ವಲ್ಪ ಆಲ್ರೆಡಿ ಇವಾಗ ಮ್ಯಾರಿನೇಷನ್ ಮಾಡೋ ಟೈಮ್ನಾಗ ನಾನು ಏನು ಮಾಡಿದೆ ಅಂದ್ರೆ ಒಂದು ಪ್ಯಾಕೆಟ್ ಪೂರನೇ ಹಾಕ್ಬಿಟ್ಟಿದ್ರಿ ಇದ್ರಾಗ ಬೆಳ್ಳುಳ್ಳಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ನಾ ಏನು ಮಾಡ್ಕೊಲತ್ತೀನಿ ಅಂದ್ರೆ ಝಟ್ಪಟ್ ಆದಂಥ ಕುಕ್ಕರ್ ಬಿರಿಯಾನಿ ಮಾಡ್ಕೊಲಕತ್ತೀನಿ ನೋಡ್ರಿ. ಇದ್ರಾಗ ನಾ ಏನು ಹಾಕಿನಿ ಅಂದ್ರೆ ಕೊತ್ತಂಬರಿ ಮತ್ತು ಪುದೀನಾನು ಹಾಕೊಂಡಿನಿ. ಮ್ಯಾರಿನೇಷನ್ ಮಾಡೋ ಟೈಮ್ನಾಗೂ ನಾನು ಹಾಕಿದ್ರಿ ನಾನು ಚಿಕನ್ದಾಗ ಆಲ್ರೆಡಿ. ಈಗ ಒಂದು ಸ್ವಲ್ಪ ಹಾಕೀನಿ ನೋಡ್ರಿ ನಾ. ಈಗೇನು ಹಾಕ್ಲತ್ತೀನಿ ಅಂದ್ರೆ ಇದ್ರಾಗ ನನಗೆ ಇಷ್ಟೇನು ಚಿಕನ್ ಅದಲ್ಲ, ಚಿಕನ್ ಮತ್ತಂದ್ರೆ ಮಸಾಲೆ ಎರಡು ಒತ್ತಟೆ ಹಾಕಿ ಫ್ರೈ ಮಾಡ್ಕೊತೀನಿ ರೀ. ನಾನು ಮ್ಯಾರಿನೇಟ್ ಮಾಡಿ ಅಂತ ಚಿಕನ್ ಹಾಕ್ಬಿಟ್ಟಿನಿ. ಇದಕ್ಕೊಂದು ಏನು ಮಾಡೀನಿ ಅಂದ್ರೆ ನಾನು ಮಧ್ಯಾಹ್ನಕ್ಕೆ ಮೂರು ಗಂಟೆಗೆ ಹಂಗೆ ನೆನೆ ಇಟ್ಟಿದ್ದೆ, ಎರಡೂವರೆ ಮೂರಕ್ಕೆ ಹಂಗೆ ನೆನೆ ಇಟ್ಟಿದ್ದೆ. ಈಗ ಸಂಜೆಗೆ ಈಗ ಎಷ್ಟಾಗೆ ಟೈಮ್ ಅಂದ್ರೆ ಈಗ ಎಂಟು ಆಲತ್ತ ನೋಡ್ರಿ. ಅಷ್ಟೊತ್ತನ ನಾ ಇದಕ್ಕೆ ನೆನೆ ಇಟ್ಟಿದ್ದೆ. ಈಗ ಏನು ಮಾಡಿನ ಅಂದ್ರೆ ಇಷ್ಟಿಗೆ ಮಸಾಲೆನೂ ಹಾಕೊಂಡ್ಬಿಟ್ಟು ನೋಡ್ರಿ ನಾ ಇದ್ರಾಗ. ಅದಕ್ಕೀಗ ಚಂದಿಗ ಮಿಕ್ಸ್ ಮಾಡ್ಕೊಂಬ್ರಿ. ನಾನು ನೋಡ್ರಿ ಈಗ ಚಂದನತಿಗ ಮಿಕ್ಸ್ ಮಾಡ್ಕೊಂಡಿನಿ. ಹಿಂಗೆ ಈಗ ಹೈ ಫ್ಲೇಮ್ದಾಗ ಈಗ ಒಂದು ಎರಡು ನಿಮಿಷದಾಗ ಚಂದ ಫ್ರೈ ಮಾಡ್ಕೊಂಬ್ರಿ. ಅನ್ಕತನ ನಾನು ಏನು ಮಾಡ್ಕೋತೀನಿ ಅಂದ್ರೆ ಇವು ಅಕ್ಕಿ ತೊಳ್ಕೊತೀನಿ ನೋಡ್ರಿ ನಾ. ಚಂದ ಅಕ್ಕಿ ಒಂದು ಎರಡು ಮೂರು ನೀರಾಗ ತೊಳ್ಕೊಂಡು ಕೇಸಂಡ್ ಈಗ ಇದ್ರಾಗ ಹಾಕಿನ ಅದಕ್ಕೆ ಚಂದ ಈಗ ಮಿಕ್ಸ್ ಮಾಡ್ಕೋತೀನಿ ರೀ. ನಾನು ನೋಡ್ರಿ ಇದು ಅಕ್ಕಿ ಮಿಕ್ಸ್ ಮಾಡಿದ್ವಾಗ ನೆನಪು ಹೊಂಟದ್ರಿ. ಚಿಕ್ಕ ಮುಕ್ಕು ಅವಾಗ ಹಿಡಿದು ನಂಗೆ ಸತಾಸಕತ್ತಾರ. ಈ ಚಕ್ಕಿ ಅವಾಗ ಒಂದು ಬಟ್ಟಲ್ದಾಗ ಇಟ್ಟು ನಾನು ನೆನಪೇ ಹಾರ್ಬಿಟ್ಟೀನಿ ರೀ ಹಾಕ್ಬೇಕಂದ್ರೆ. ಈಗ ಮತ್ತೆ ಏನು ಮಾಡಿ ಸುಮ್ಮ ಈಗ ಮ್ಯಾಗಿ ನಿಂತೆ ಹಾಕ್ತೀನಿ ರೀ. ಈಗ ಆಪ್ಷನ್ನೇ ಇಲ್ಲ. ಒಂದೊಂದ್ಸಲ ಹಿಂಗೆ ಆಗ್ತದೆ ನೋಡ್ರಿ.
ಎಲ್ಲ ಈಗ ಚಂದನತ್ತ ಮಿಕ್ಸ್ ಮಾಡ್ಕೊಂಡ್ಬಿಟ್ಟೀನಿ. ಈಗ ಚಿಕನ್ ರೈಸ್ ಅದು ಎಲ್ಲ ಹಾಕಿ ಮಸಾಲೆದು ಹಾಕಿ ಈಗ ನೀವು ಇದ್ರಾಗ ಎಷ್ಟು ನೀರು ಬೇಕು ನಾ ಅಷ್ಟು ನೀರು ಹಾಕೊಂಡು ಕೆಸಿದಕ್ಕೆ ನಾಲ್ಕೈದು ನಾಲ್ಕು ಮೂರು ನಾಲ್ಕು ಸೀಟಿ ಮಾಡಿಸ್ಕೋತೀನಿ ನೋಡಿ. ಯಾಕಂದ್ರೆ ಚಿಕನ್ನು ಕುದಿಬೇಕಲ್ರಿ, ಮತ್ತು ಅಕ್ಕಿ ಬಕ್ಕು ಮೆತ್ತಗಂಗ ಅನ್ನ ತೋ ಒಂದು ಮೂರು ನಾಲ್ಕು ಸೀಟಿ ಮಾಡ್ಕೋತೀನಿ ರೀ.
ಮೂರು ಮಂದಿ ಏನು ಮಾಡ್ಕತ್ತಾರ ನೋಡ್ರಿ, ಈಗ ಪಿಕ್ಚರ್ ಹುಡ್ಕಾಡಕತ್ತಾರ ಪಿಕ್ಚರ. ನಂದೀಗ ಅನ್ನಕ್ಕೆ ಇಟ್ಬಿಟ್ಟಿನಿ, ಬಿರಿಯಾನಿ ಮಾಡಕ್ಕೆ ಇಟ್ಟಿನಿ, ಹೋಗಿ ಪಟ ಪಟ ಸ್ನಾನ ಮಾಡ್ಕೊಂಬರ್ತೀನಿ.
ये देखा तो है हमने, है ना?
ನೋಡ್ರಿ ಇಷ್ಟು ಗರ್ಮಿ ಹತ್ಲಾಗತ್ತದ್ರಿ. ನಾ ಹೋಗಿ ಪಟ್ಟ ಸ್ನಾನ ಮಾಡ್ಕೊಂಡು ಮಧ್ಯಾಹ್ನ ಅಡುಗೆ ಮಾಡ್ದಲ್ರಿ, ಪಲ್ಯ ಮಾಡ್ದೆ, ರೈಸ್ ಮಾಡ್ದೆ, ಚಪಾತಿ ಮಾಡ್ದೆ, ಇಷ್ಟು ಗರ್ಮಿ ಹತ್ಲತ್ತಿತ್ರಿ ಭಯಂಕರ.
ट्रेलर देखनी है पहले।
ಎರಡು ದಿನ ಆಯ್ತು ಮತ್ತೆ ಬಿಸಿಲ ಬಿಸಿಲು ಹೊಡ್ಲಿದ್ದ. ಮಳೆ ಬಂದ್ರೆ ಮಳೆ ಬೀಳ ಅಂತೀವಿ, ಬಿಸಿಲು ಬಂದ್ರೆ ಬಿಸಿಲು ಬಿಸಿಲು ಅಂತೀವಿ ನೋಡ್ರಿ. ನಾವು ಮನುಷ್ಯ ಎದಕ್ಕೂ ತಾಕೊಲಾರ್ದ ಮನುಷ್ಯ ಅದ ನೋಡ್ರಿ. ಇವ್ರು ಮೂರು ಮಂದಿ ಕಲ್ತಿಗೆ ಸಿಂಗ್ ಪಿಕ್ಚರ್ ಹುಡ್ಕಾಡಕತ್ತಾರ, ಅವ್ರು ಹುಡ್ಕಾಡ್ಲಿ ಅನ್ನ ಆಗತ್ತ ನಮಗೆ ಸರ್ ಅಂತ ಹೋಗಿ ಸ್ನಾನ ಮುಗಿಸ್ಕೊಂಬರ್ತೀನಿ. ನನಗೆ ಎಲ್ಲಿ ಫುಲ್ ಹಿಂಗೆ ಹೀಟ್ ಹೀಟ್ ಆಗ್ಲತ್ತದ. ಈಗ ಅದೇ ಅದೇ ಆ ಇದು ಬೆಡ್ ತಂದ ಕೇಸ ನಾಲ್ಕು ದಿನ ಬಿ ಆಗಿಲ್ರಿ ನೋಡ್ರಿ. ಅದಕ್ಕೆ ಹರಿದ ಕೇಸ್ ಏನ್ರ ಹಂಗೆ ಇದ್ರ ಲಾಯಕ್ ಇಲ್ರಿ, ಇವ್ರ ಬೆಡ್ಗಳು ಲಾಯಕ್ ಇಲ್ಲ.
हम लायक हैं, हम लायक हैं,
ಇವರು ಇಟ್ಟು ತಾಪ್ ಬರ್ತದ ಇನ್ನೊಂದ್ಸಲ ಇಷ್ಟು ಚಂದ ಇದ್ದಾವ, ಒಂದೊಂದ್ಸಲ ಇಟ್ಟು ತಗೋ ಹೊಡಸ್ತಾರೆ ಇವ್ರಿಗೆ ನೋಡೋದು ಒಂದೊಂದ್ಸಲ ದಿಮಾಗ್ ಖರಾಬ್ ಆಗ್ತದ.
हम लायक हैं बेड के।
ನೀನ್ ಎಷ್ಟು ಚಂದ ಇದ್ದೀರಿ ನೋಡ್ರಿ, ಮತ್ತೆ ತಗೋ ಮಾಡ್ಲತ್ತಾರ.
कौन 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 कौन?
ಶ್ರೀನಾ ನಿಂಗೆ ಏನಂತ ಕೇಳಿಸ್ಲತ್ತದ?
हम्म।
ಅವ್ರಿಬ್ರಿಗೆ ಓದಿಸಿ ಈಗ ಡನ್ ಎಲ್ಲ ಸೀದಾ ಅವ್ರಿಗೆ ಇಜ್ಜತ್ ನಿಂತ ಓದಿಸ್ ನೋಡಮ್ಮ, ಸುಮ್ಮನೆ ತಲೆ ಖರಾಬ್ ಈ ಜಗಳನೇ ಆಗ್ತದ ನೋಡಿ. ಇಲ್ಲಂದ್ರೆ ನಾನೀಗ ಸ್ನಾನ ಮುಗಿಸ್ಕೊಂಡ್ ಬಂದಿ ನೋಡ್ರಿ. ಈಗ ಅನ್ನನೂ ರೆಡಿ ಆಗ್ಯದ ಐತಿ. ಈಗ ಒಂದು ಸ್ವಲ್ಪ ಹೊತ್ನಾಗ ಎಲ್ಲರ ಕದ್ಕೆಸ್ ಈಗ ಊಟ ಮಾಡ್ಬೇಕು ನೋಡ್ರಿ. ಈಗ ಮಸ್ತನತ್ತ ಶಿಸ್ತನತ್ತ ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಸೌಂತಿಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಮತ್ತಂದ್ರೆ ಚಿಕನ್ ಕರಿ ಮತ್ತಂದ್ರೆ ಚಿಕನ್ ಬಿರಿಯಾನಿ ಮಾಡಿ ನೋಡ್ರಿ ನಾ. ನೋಡಿ ಎಷ್ಟು ಮಸ್ತ್ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಈಗ ಪೀಸಸ್ಗಳು ಭೀ ಚಂದ ಅನಿಸ್ಲತ್ತಾವ. ಪೀಸ್ ಇಷ್ಟು ತೆಳಗೆ ಹೋಗ್ಬಿಟ್ಟಾವ ನೋಡ್ರಿ. ಚಲೋ ಕುದ್ದಾವ ಇಲ್ಲ, ಗರಂ ಅದ ರೀ ಭಾಳ. ಹ್ಞೂ ಮಸ್ತ್ ಆಗ್ಯದ ನೋಡ್ರಿ. ಏನು ನಡ್ಸ ನೋಡ್ರಿ. ಈಗ ದುಕಾನ್ ಬಂದೀವಿ ನೋಡ್ರಿ ನಾವು. ನಿಮ್ಗೆ ಅನ್ಸತ್ವ ಇವರೇ ನೀವು ಒತ್ತಟೆ ಬಿರಿಯಾನಿ ತೋರ್ಸೋದು ಡೈರೆಕ್ಟಾಗಿ ದುಕಾನ್ ಬಂದ್ರಂತ. ಊಟ ಅದು ಎಲ್ಲ ಮುಗಿಸ್ಕೊಂಡೇವ್ರಿ. ಪಿಕ್ಚರ್ ನೋಡಕತ್ತಿದ್ರಿ ಇವರು. ಹತ್ತರದ ನನ್ನ ಫೋನಿಂದೊಂದು ಚಾರ್ಜ್ ಖತಮ್ ಆಗೈತೆ, ಹಂಗದ್ ಕೇಸನ ಚಾರ್ಜ್ ಮಾಡ್ಕೊಳತ್ತಿದ. ಹಾಲ ಮೊಸರ ಮತ್ತಂದ್ರೆ ಬಿಸ್ಕಿಟ ರಸ್ ತಗೊಳಕ್ ಬಂದೀವಿ ನೋಡ್ರಿ ನಾವೀಗ ದುಕಾನಿಗೆ ಬಂದೀವಿ. ಈಗ ಟೈಮ್ ಆಲತ್ತದ, ಈಗ ಹತ್ತುವರೆ ಆಲತ್ತದ ನೋಡ್ರಿ. ಇದು ತಗೊಂಡು ಈಗ ಸೀದಾ ಮನೆಗೆ ಹೋಗ್ಬೇಕು. ಶಿಸ್ತರ ಹಾಸಿಗೆ ಹಾಕಿ ಮಕ್ಕೊಂಡ್ಬಿಡ್ಬೇಕು ನೋಡ್ರಿ. ಕಸ ಗಿಸ ಎಲ್ಲ ಅಲ್ಲಿದಲ್ಲೇ ಬಿಟ್ಟು ಬಂದ್ಬಿಟ್ಟಿವಿ ನಾವು. ಈಗ ಹೋದ್ಬೇಕು ಸಂತೋಷ್ ಕಸ ಗುಡ್ಸ್ಕಿಸನ ಹಾಸಿಗೆ ಹಾಕತ್ತಾನ. ನಾ ಅಂದ್ರೆ ಬಡ ಬಡ ಬಿಸಿ ಭಾಂಡೆ ತಿಕ್ಕೊಂಡ್ಬಿಡ್ತೀನಿ ರೀ. ಗರ್ಮಿ ಒಂದು ಭಾಳ ಅದ, ಗರ್ಮಿ ಬಹುತ್ ಹೋರಿ ನೋಡ್ರಿ. ನಮ್ದು ಊಟ ಅದು ಎಲ್ಲ ಆಯ್ತು, ದುಕಾನ್ಗೆ ಹೋಗಿ ಬರೋದ್ನು ಆಯ್ತು. ಹಾಲ ಮೊಸರ ರಸ ಮತ್ತೆಂತಂದ್ರಿ ಆಯ್ತಲ್ಲ
ಹಾಲು, ದಹಿ,
ಹೇಳಿನಲ್ಲಿ ನಾ ತೋ ಈಗ ಎಲ್ಲ ತೊಗೊಂಡು ಬಂದೀವಿ ನೋಡ್ರಿ. ಕುಂತು ಬಿಟ್ಟೇವಿ ಮೂರು ಮಂದಿ ನಾಲ್ಕು ಮಂದಿ ಕಲ್ತಿ ಕೇಸಿನ.
ಡಬ್ಬಿ.
ಹಾಂ ಡಬ್ಬಿನೂ ಒಂದು ಅಂಟಿ ಅಂದ್ರು ಚಾಕ್ಲೇಟ್ ಡಬ್ಬಿ ಅದ, ಅದು ವೈ ನೀ ಅಂತ ಕೇಸ. ಅದ್ರಾಗ ನಾ ಸಣ್ಣ ಪುಟ್ಟ ಏನ್ರ ಸಾಮಾನು ಇಡ್ತೀನಲ್ರಿ ಹಂಗಂತ ಕೇಸಿನ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಾ? ಎಲ್ಲರೂ ಏನು ಮಾಡಬೇಕು?
ಲೈಕ್
ಲೈಕ್ ಮಾಡ್ರಿ,
ಶೇರ್
ಮಾಡ್ರಿ, ಶೇರ್
ಶೇರ್ ಮಾಡ್ರಿ,
ಮಾಡಿರಿ,
ಮಾಡ್ರಿ, ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ.
ಮಾಡ್ರಿ.
ಹ್ಞೂ ಮತ್ತು ಇವತ್ತಿಂದು ಬಿರಿಯಾನಿ ಹೆಂಗಿತ್ತು?
ಮಸ್ತ್.
ಹಾಂ ಎಷ್ಟು ಖುಷಿಲೇ ಎಷ್ಟು ಖುಷಿಲೇ ಹೇಳಕತ್ತಾರ್ರಿ. ಮತ್ತು ಚಿಕನ್ ಕರಿ ಚಿಕನ್ ಸಾರು ಹೆಂಗಿತ್ತು?
ಹ್ಮ್, ಮಸ್ತ್.
ಮತ್ತು ಆಲೂಗಡ್ಡೆ ಪಲ್ಯ
ಬಾರಿ ಬಾರಿ ಬಾರಿ.
ये
ಈಗ ಈ ಬ್ಲಾಗ್ ಎಂಡ್ ಮಾಡೋದ್ವಾಗ ಕೂತ್ಕೆಸೆ ನಾಲ್ಕು ಮಂದಿ ಜನ ಪಂಚಾಯ್ತಿ ಮಾಡೋರು ಇದ್ದೀವ್ರಿ.
वो हाँ, पंचायती से याद है, गेम भी खेलना है।
ಹಾಂ, ಗೇಮ್ ನೋಡಮ್ ರಾತ್ರಿ ಬಗ್ಗನ ಇದು ಸುಮ್ಮನೆ ಮಾಡಮ್ ನಾವು. ನಮ್ಮ ಕೆಲಸ ಬಗ್ಸ ತುಡಿನ ಅದ ಏನ್ರಿ ಅದ ಏನಿಲ್ಲ. ತೋ ಈ ವಿಡಿಯೋಗೆ ನಾವೀಗ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದುಕ್ಬಾಮ.
ए,
ಯಾಕಂದ್ರೆ ನಾಲ್ಕು ದಿನ ಜೋರದ ಎಲ್ಲರದು ಹಲ್ಲಾಗಿರಾಮ್ ಬೇಡ್ರಿ, ಮನಸ್ನಾಗಿರಾಮಿ ಬಾಯಾಗಿರಾಮ್ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ತೋ ನಾವು ನಿಮ್ಮವರು, ನೀವು
मतलब ऐसे ನಮ್ಮ
ನಮ್ಮ.
ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.
ಬಾಯ್ ಬಾಯ್. ಒಳ್ಳೇದು ಮಾಡಿ.